ರಾಮ ಮಂದಿರ ಕಟ್ಟಿರುವಂತಹ ಜಾಗ ಸರಿಯಿಲ್ಲ, ರಾಮ ಮಂದಿರ ಕಟ್ಟಿರೋದಕ್ಕೆ ಬಡತನ ನಿರ್ಮೂಲನೆ ಆಗಲ್ಲ. ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಸಚಿವ Santosh Lad ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ರಾಮ ಮಂದಿರ ಕಟ್ಟಿರುವ ಜಾಗ ಇದ್ರ ಬಗ್ಗೆ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗಿತ್ತು ಆರಂಭದಲ್ಲಿ. ಈಗ ಮಸೀದಿ ಒಡೆದಿರುವಂತಹ ಜಾಗ ಬೇರೆ, ಇವರು ಕಟ್ಟಿರುವಂತಹ ಜಾಗ ಬೇರೆ ಅಂತ ಹೇಳಿ ಚರ್ಚೆ ಆಗಿತ್ತು. ಬಟ್ ಆ ವಿಚಾರ ಇಟ್ಕೊಂಡು ಹೇಳಿದಾರೆ ಅನ್ನೋ ಗೊತ್ತಿಲ್ಲ. ಬಟ್ ಆ ಜಾಗ ಅಲ್ಲ, ರಿಯಲ್ ಜಾಗ ಅಲ್ಲ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಸಚಿವ Santosh Lad ಹೇಳಿಕೆ ಕೊಟ್ಟಿದ್ದಾರೆ. ಬಡತನ ಏನಾದ್ರು ನಿರ್ಮೂಲನೆ ಆಗುತ್ತಾ ರಾಮ ಮಂದಿರ ಕಟ್ಟಿದ್ರೆ? ಇದನ್ನ ಕಟ್ಟಿರೋದು ರಾಜಕೀಯ ಇಚ್ಛಾಶಕ್ತಿ ಕಾರಣಕ್ಕೆ. ರಾಮ ಮಂದಿರ ಕಟ್ಟಿರೋದಕ್ಕೆ ನಮ್ಮ ವಿರೋಧ ಇಲ್ಲ, ಆದರೆ ಅದನ್ನ ಬಳಸ್ಕೊಳ್ತಾ ಇದಾರಲ್ಲ ಅದಕ್ಕೆ. ಆದರೆ ರಾಮ ಮಂದಿರ ಕಟ್ಟಿರುವಂತಹ ಜಾಗ ಸರಿ ಇಲ್ಲ, ಚುನಾವಣಾ ಗಿಮಿಕ್ಕೋಸ್ಕರ ಇದನ್ನ ಕಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಹೇಳಿರೋ ಜಾಗದಲ್ಲಿ ಇವರು ಮಂದಿರವನ್ನ ಕಟ್ಟಿಲ್ಲ, ಬೇರೆ ಜಾಗದಲ್ಲಿ ಕಟ್ಟಿದ್ದಾರೆ. ಅದು 40% ಕಟ್ಟಿದ್ದಾರೆ, ಇನ್ನು 60% ಹಾಗೇ ಇದೆ ಕಟ್ಟಡ ಕಾಮಗಾರಿ. ಹುಬ್ಬಳ್ಳಿಯಲ್ಲಿ ಕಾರ್ಮಿಕ ಸಚಿವ Santosh Lad ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಅದು ಬಡತನ ನಿರ್ಮೂಲನೆ ಆಗ್ತಕ್ಕಂಥದ್ದಲ್ಲ. ಅವ್ರ ಪೊಲಿಟಿಕಲ್ ಇಚ್ಛಾಶಕ್ತಿ ಇತ್ತು, ಅದರಿಂದನೇ ಪೊಲಿಟಿಸೈಸ್ ಆಯ್ತು. ಅದು ಕಟ್ಟಿದಕ್ಕೆ ನಾವು ವಿರೋಧಿಲ್ಲ, ಅದು ಕಟ್ಟಿದ ಜಾಗನೂ ಸರಿ ಇಲ್ಲ. ಸುಪ್ರೀಂ ಕೋರ್ಟ್ ಎಲ್ಲರ ತಲೆ ಕಟ್ಟಿಲ್ಲ, ಇವ್ರು ಬೇರೆ ಜಾಗದಾಗ ಕಟ್ಟ್ಯಾರ. ಅದು 40% ಕಟ್ಟ್ಯಾರ, ಕಟ್ಟಿದ್ದ 40% ತಾನೆ. ಸೊ ರಾಮ್ ಜನ್ಮಭೂಮಿಯಿಂದ ನಿಮಗೇನು ಬಡತನ ನಿರ್ಮೂಲನೆ ಆಯ್ತು? ರಾಮ್ ಜನ್ಮಭೂಮಿ ಅಥವಾ ರಾಮ ಮಂದಿರ ಕಟ್ಟಿರ್ತಕ್ಕಂಥದ್ದು ಅದು ಬಡತನ ನಿರ್ಮೂಲನೆ ಆಗ್ತಕ್ಕಂಥದ್ದಲ್ಲ. ಅವ್ರ ಪೊಲಿಟಿಕಲ್ ಇಚ್ಛಾಶಕ್ತಿ ಇತ್ತು, ಅದರಿಂದನೇ ಪೊಲಿಟಿಸೈಸ್ ಆಯ್ತು. ಅದು ಕಟ್ಟಿದಕ್ಕೆ ನಾವು ವಿರೋಧಿಲ್ಲ, ಅದು ಕಟ್ಟಿದ ಜಾಗನೂ ಸರಿ ಇಲ್ಲ. ಸುಪ್ರೀಂ ಕೋರ್ಟ್ ಎಲ್ಲರ ತಲೆ ಕಟ್ಟಿಲ್ಲ, ಇವ್ರು ಬೇರೆ ಜಾಗದಾಗ ಕಟ್ಟ್ಯಾರ. ಅದು 40% ಕಟ್ಟ್ಯಾರ, ಕಟ್ಟಿದ್ದ 40% ತಾನೆ. ಸೊ ರಾಮ್ ಜನ್ಮಭೂಮಿಯಿಂದ ನಿಮಗೇನು ಬಡತನ ನಿರ್ಮೂಲನೆ ಆಯ್ತು? ರಾಮ್.
ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಕಾರ್ಮಿಕ ಸಚಿವ Santosh Lad ಇತ್ತೀಚೆಗೆ ಸಿಕ್ಕಾಪಟ್ಟೆ ಹೇಳಿಕೆಗಳಿಂದ ಸಾಕಷ್ಟು ಸದ್ದು ಮಾಡ್ತಾ ಇದ್ದಾರೆ. ಈಗ ರಾಮ ಮಂದಿರ ಕಟ್ಟಿರುವಂಥ ಜಾಗ ಸರಿಯಿಲ್ಲ ಅನ್ನೋದು ಅಂದ್ರೆ ಯಾವ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ? ಇದ್ರ ಈ ಹೇಳಿಕೆ ಮೇಲೇನೆ ಬಿಜೆಪಿ ನಾಯಕರು ಕೆಂಡ ಕಾರ್ಬೋದು ಹಾಗಾದ್ರೆ?
ಪ್ರಭು, ಈಗಾಗಲೇ ಅಂತಂದ್ರೆ ಕಾರ್ಮಿಕ ಸಚಿವ Santosh Lad ಅವರು ಒಂದಿಲ್ಲ ಒಂದು ಹೇಳಿಕೆ ಅದನ್ನು ಅದು ಯಾವ ಮಟ್ಟಿಗೆ ಅಂತಂದ್ರೆ ನೇರವಾಗಿ ಮೋದಿ ವಿರುದ್ಧನೇ ವಾಗ್ದಾಳನ್ನ ಮಾಡುವಂತಹ ಕೆಲಸವನ್ನ ಈಗಾಗಲೇ ಅಂತಂದ್ರೆ ಮಾಡ್ತಾರೆ. ಪ್ರಮುಖವಾಗಿ ಈಗ ರಾಮ ಮಂದಿರ ಕಟ್ಟಿರೋದಕ್ಕೆ ಇಲ್ಲಿ ಬಡತನ ನಿರ್ಮೂಲನೆ ಆಗೋದಿಲ್ಲ ಅಂತೇಳಿ, ರಾಮ ಮಂದಿರ ಕಟ್ಟಿರೋದು ರಾಜಕೀಯ ಹಿತಾಸಕ್ತಿ ಕಾರಣಕ್ಕೆ, ರಾಮ ಮಂದಿರ ಕಟ್ಟಿರೋದು ನಮ್ಮ ವಿರೋಧವಿಲ್ಲ. ಆದ್ರೆ ಇಲ್ಲಿ ಅಂದ್ರೆ ಅದ ರಾಮ ಮಂದಿರ ಕಟ್ಟಿರೋದು ಜಾಗ ಇಲ್ಲಿ ಅಂದ್ರೆ ಸರಿ ಇಲ್ಲ ಅನ್ನೋದ ಮಾತನ್ನ ಇಲ್ಲಿ ಹೇಳಿದ್ರೆ ಅದೇ ಯಾವ ಆ ಮಾತಿನ ಮರ್ಮ ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಅಂದ್ರೆ Santosh Lad ಅವರೇ ಇಲ್ಲಿ ಅಂದ್ರೆ ಸ್ಪಷ್ಟಪಡಿಸಬೇಕಾಗಿದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಹೇಳಿರೋ ಜಾಗದಲ್ಲಿ ಇವರು ಮಂದಿರ ಕಟ್ಟಿಲ್ಲ, ಯಾವ ಅಲ್ಲಿ ಬೇರೆ ಜಾಗದಲ್ಲಿ ಕಟ್ಟಿದ್ರೆ ಸುಪ್ರೀಂ ಕೋರ್ಟ್ ಏನು ಅಂತ ಸೂಚನೆ ನೀಡಿತ್ತು. ಒಂದ್ ಕಡೆ ಆ ಸೂಚನೆ ಮೇರೆಗೆ ಇಲ್ಲಿ ಅಂತಂದ್ರೆ ಆ ಒಂದು ಸೂಚನೆ ನೀಡಿದಂತಹ ಜಾಗದಲ್ಲಿ ಈ ರಾಮ ಮಂದಿರ ಕಟ್ಟಿಲ್ಲ, ಬೇರೆ ಜಾಗದಲ್ಲಿ ಕಟ್ಟಿದ್ದಾರೆ. ಹೀಗಾಗಿ ಅಂತಂದ್ರೆ ಅದು ಒಂದ್ ಕಡೆ ಅಂತಾರೆ 40% ಮಾತ್ರ ಕಟ್ಟಿದ್ದಾರೆ, ಪೂರ್ತಿ ಪ್ರಮಾಣದ ಒಂದು ರಾಮ ಮಂದಿರವನ್ನ ಕಟ್ಟಿಲ್ಲ. ಮತ್ತು ರಾಮ ಮಂದಿರದಿಂದ ನಿಮ್ಮ ನಿರ್ಮಾಣ ಆಗಿದೆಯಾ ಅದನ್ನ ಹೇಳಿ ಯಾಕೆ ನೀವು ಓಟ್ ಕೇಳ್ತೀರಿ? ಯಾಕಂದ್ರೆ ದೇಶದಲ್ಲಿ 10 ವರ್ಷದಿಂದ ಸರ್ವಾಧಿಕಾರದಿಂದ ನಡೀತಿದೆ. 10 ವರ್ಷದಲ್ಲಿ ಏನೇ ಉದ್ಘಾಟನೆ ಮಾಡಿದ್ರು ಮೋದಿ ಒಬ್ಬರೇ. ದೇಶ ಹಳ್ಳ ಹಿಡಿದು ಹೋಗಿದೆ. 10 ವರ್ಷದಲ್ಲಿ ಬಡವರಿಗೆ ಅನುಕೂಲ ಆಗಿರೋ ಒಂದೋ ಒಂದು ಕಾರ್ಯಕ್ರಮ ಇಲ್ಲ. 10 ವರ್ಷದಲ್ಲಿ ಇವರ ಸಾಧನೆ ಏನು? ಪೆಟ್ರೋಲ್ ಡೀಸೆಲ್ ರೇಟ್ ಕಡಿಮೆ ಆಗಿದೆ. ಚುನಾವಣೆ ಬಂದಾಗ ಅಜೆಂಡಾ ಒಂದೊಂದು ಅಜೆಂಡಾವನ್ನ ಸೆಟ್ ಮಾಡ್ಕೋತೀರಿ, ಅಧಿಕಾರ ಇದೆ ಎಂದು ದುರುಪಯೋಗ ಮಾಡ್ಕೊಳ್ಬಾರ್ದು. ನೀವು ಒಬ್ಬ ಪ್ರಭಾವಿ ಆಗಿದ್ರೆ ಟಿವಿ ಆಫ್ ಮಾಡಿ ನೀವು ಚುನಾವಣೆಗೆ ಬನ್ನಿ ಅಂತ ಹೇಳಿ ಅಂದ್ರೆ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇಲ್ಲಿ ಅಂದ್ರೆ Santosh Lad ಪ್ರಶ್ನೆ ಮಾಡ್ತಾರೆ. ಪ್ರಮುಖವಾಗಿ ಇವತ್ತು Santosh Lad ಮಾತನಾಡುವ ವಿಚಾರ ಏನು ಅಂದ್ರೆ ರಾಮ ಮಂದಿರ ವಿಚಾರ. ಈಗ ರಾಮ ಮಂದಿರ ಸುಪ್ರೀಂ ಕೋರ್ಟ್ ಏನು ಸೂಚನೆ ನೀಡಿತ್ತು, ಸುಪ್ರೀಂ ಕೋರ್ಟ್ ಇಂತಹ ಜಾಗದಲ್ಲೇ ಎಂದ್ರೆ ಇದೇ ಜಾಗದಲ್ಲಿ ಒಂದು ಸ್ಥಳ ನಿಗದಿ ಮಾಡಿತ್ತು. ಆ ನಿಗದಿ ಸ್ಥಳವನ್ನ ಬಿಟ್ಟು ಇಲ್ಲಿ ಅಂದ್ರೆ ಬೇರೆ ಜಾಗದಲ್ಲಿ ಇಲ್ಲಿ ಅಂದ್ರೆ ಒಂದು ರಾಮ ಮಂದಿರವನ್ನ ಕಟ್ಟಿದ್ದಾರೆ. ಹೀಗಾಗಿ ಆ ಜಾಗ ಸರಿ ಇಲ್ಲ ಅಂತೇಳಿ ಇವತ್ತು ದೇಶದ ಪ್ರಧಾನಿ ನರೇಂದ್ರ ಮೋದಿ ಸೇರಿದಂತೆ ಬಿಜೆಪಿ ನಾಯಕರ ವಿರುದ್ಧ Santosh Lad ವಾಗ್ದಾಳಿ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಪ್ರಭು.
Thank you Yallappa ಮಾಹಿತಿಗಾಗಿ.